ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ವಿ ಒನ್ ಮಾರ್ಟಲ್ಲಿ ಯಾವ ರೀತಿ ನಿಮ್ಮ I ಡಿನ ಆಕ್ಟಿವೇಟ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ I ಡಿಗೆ ಲಾಗಿನ್ ಆಗಿ, ಲಾಗಿನ್ ಆದ ತಕ್ಷಣನೇ ನಿಮಗೆ ಸೊ ಡ್ಯಾಶ್ಬೋರ್ಡಲ್ಲಿ ನಿಮಗೆ ಶಾಪಿಂಗ್ ವ್ಯಾಲೆಟ್ ಅಂತ ತೋರಿಸುತ್ತೆ. ಅಲ್ಲಿ ನಿಮಗೆ ಫಂಡ್ ಆ್ಯಡ್ ಅಂತ ಆಪ್ಷನ್ ಇರುತ್ತೆ. ಸೊ ಫಂಡ್ ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಮೌಂಟ್ ಎಂಟರ್ ಅಂತ ತೋರಿಸುತ್ತೆ. ಸೊ ಎಂಟರ್ ಅಮೌಂಟ್ ಇದ್ದಲ್ಲಿ ಮಿನಿಮಮ್ ಸಿಕ್ಸ್ ನೈಂಟಿ ನೈನ್ ರುಪೀಸ್ನ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣನೇ ನಿಮ್ಮ ಮೊಬೈಲಲ್ಲಿ ಯಾವ ಆ್ಯಪ್ ಇದೆಯೋ, ಯು ಪಿ ಐ ಆ್ಯಪ್ ಇದೆಯೋ, ಫೋನ್ಪೇ ಆಗಿರ್ಬೋದು, ಪೇಟಿಎಮ್ ಆಗಿರ್ಬೋದು, ಸೊ ಈ ರೀತಿ ಆ್ಯಪ್ಗಳನ್ನ ತೋರಿಸುತ್ತೆ. ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ಸೊ ಫೋನ್ ಪೇದಲ್ಲಿ ಸಿಕ್ಸ್ ನೈಂಟಿ ನೈನ್ ಅಮೌಂಟ್ನ ಪೇ ಮಾಡಿ. ಆವಾಗ ನಿಮ್ಮ ವ್ಯಾಲೆಟ್ ಏನು ಶಾಪಿಂಗ್ ವ್ಯಾಲೆಟ್ ಇದೆಯೋ ಅಲ್ಲಿ six ninety nine rupees amount add ಆಗಿರುತ್ತೆ. ಸೊ ಫಂಡ್ ಆ್ಯಡ್ ಆದಮೇಲೆ ನೀವು ಮತ್ತೆ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನೀವು ಕೆಳಗಿಂದ ನಿಮಗೆ ಎರಡನೇ ಆಪ್ಷನ್ ತೋರಿಸುತ್ತೆ, ಪ್ರಾಡಕ್ಟ್ ಪರ್ಚೇಸ್ ಅಂತೇಳಿ. ಸೊ ಆ ಪ್ರಾಡಕ್ಟ್ ಪರ್ಚೇಸ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಬೈ ಪ್ರಾಡಕ್ಟ್ಸ್ ಅಂತ ಮತ್ತೊಂದು ಆಪ್ಷನ್ ಇರುತ್ತೆ. ಆ ಬೈ ಪ್ರಾಡಕ್ಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಬಿಲ್ಲಿಂಗ್ ಟೈಪ್ ಅಂತ ತೋರಿಸುತ್ತೆ. ಬಿಲ್ಲಿಂಗ್ ಟೈಪ್ ಇದ್ದಲ್ಲಿ ನೀವು ಪರ್ಚೇಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಟಗರಿ ಅಂತ ಇರುತ್ತೆ, ಅಲ್ಲಿ ನೀವು ಡಿಸ್ಕೌಂಟ್ ಕೂಪನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇರೆ ಯಾವುದನ್ನು ಸೆಲೆಕ್ಟ್ ಮಾಡಬೇಡಿ, ಡಿಸ್ಕೌಂಟ್ ಕೂಪನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಅಡ್ರೆಸ್ನ ಕೇಳುತ್ತೆ, ಆ ಅಡ್ರೆಸ್ನ ಫಿಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಇಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಮತ್ತೆ ರಿಮಾರ್ಕ್ಸ್ ಏನಕ್ಕೆ ಅಮೌಂಟ್ನ ಖರ್ಚು ಮಾಡ್ತಾ ಇದ್ರೆ ಆ ರಿಮಾರ್ಕ್ಸ್ನ ಟೈಪ್ ಮಾಡ್ಕೊಳ್ಳಿ, ಆಕ್ಟಿವ್ ಅಂತ ಬರ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಪ್ರಾಡಕ್ಟ್ ಲಿಸ್ಟ್ ಅಂತ ತೋರಿಸುತ್ತೆ. ಈ ಪ್ರಾಡಕ್ಟ್ ಲಿಸ್ಟ್ ಅಲ್ಲಿ ನಿಮಗೆ ಕೊನೆಯಲ್ಲಿ ಇರುತ್ತೆ ಡಿಸ್ಕೌಂಟ್ ಕೂಪನ್ ಅಂತೇಳಿ. ಅಲ್ಲಿ ನೀವೇನ್ ಮಾಡಬೇಕು ಅಂದ್ರೆ ಫಸ್ಟ್ ಇಲ್ಲಿ ರೈಟ್ ಮಾರ್ಕ್ನ ಕೊಟ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಕ್ವಾಂಟಿಟಿ ಅಂತ ಕೇಳುತ್ತೆ. ಸೊ ಕೊನೆಯಲ್ಲಿ ಆರ್ನ ಆಪ್ಷನ್ ಇರುತ್ತಲ್ವಾ, ಆ ಕೊನೆಯಲ್ಲಿ ಆರನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಸ್ಕೌಂಟ್ ಕೂಪನ್ಸ್ ಅಂತೇಳಿ. ಅಲ್ಲಿ ಕ್ವಾಂಟಿಟಿ ಒನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕ್ವಾಂಟಿಟಿ ಒನ್ ನ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ನಿಮಗೆ ಆ್ಯಡ್ ಅಂತ ಇರುತ್ತೆ, ಆ ಆ್ಯಡ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ನಿಮಗೆ ಟೋಟಲ್ ಆಗಿ ನೀವು ಏನ ಪರ್ಚೇಸ್ ಮಾಡ್ತಾ ಇರೋಂಥ ಟೋಟಲ್ ಕಾರ್ಟ್ ತೋರಿಸುತ್ತೆ. ಸೊ ಆ ಕಾರ್ಟ್ ನಿಮಗೆ ಓಕೆ ಆಗಿರುತ್ತೆ. ಸೊ ಅಲ್ಲಿ ನಿಮಗೆ hundred into seven seven hundred rupees discount coupon on repurchase ಅಂತ ತೋರಿಸುತ್ತೆ. ಅದನ್ನ ನೀವು ಆರ್ಡರ್ now ಅಂತ ಕೊಟ್ರಿ ಅಂದ್ರೆ ನಿಮ್ಮ ಅಕೌಂಟು ಆಕ್ಟಿವೇಟ್ ಆಗುತ್ತೆ.